ಕಾನೂನು ಬಾಹಿರವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಉದ್ದಿಮೆ ಮಳಿಗೆಗಳನ್ನು ನೆಲಸಮ ಮಾಡಿ ಲಕ್ಷಾಂತರ ರೂಪಾಯಿ ನಷ್ಟ ಉಂಟು ಮಾಡಿದ್ದಾರೆ ಎಂದು ಪ್ರದೀಪ್ ಸತ್ಪಾಲ್ ಆರೋಪಿಸಿದರು.
ಪ್ರದೀಪ್ ಸಕ್ಪಾಲ್ ಅಂತ ಬಾಳ್ಳುಪೇಟೆಯಿಂದ.
ಪಟ್ಟಣದ ಪತ್ರಕರ್ತರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಬನವಾಸಿ ಗ್ರಾಮದಲ್ಲಿ ನಮ್ಮ ತಂದೆಯಾದ ದಿವಂಗತ ಪಿಪಿ ಲಕ್ಷ್ಮಣ್ ರವರು ಸಾವಿರದ ಒಂಬೈನೂರ ತೊಂಬತ್ತೊಂದರ ಸಾಲಿನಿಂದ ಈಶ್ವರ್ ಫ್ಲೈನಿಂಗ್ ವರ್ಕ್ಸ್ ಎಂಬ ಉದ್ದಿಮೆಯನ್ನು ನಡೆಸುತ್ತಿದ್ದು, ಇವರು ಎರಡ್ ಸಾವಿರದ ಇಪ್ಪತ್ತೊಂದರ ಸಾಲಿನಲ್ಲಿ ನಿಧನ ಹೊಂದಿದ್ದು ನಂತರ ಸದರಿ ಉದ್ದಿಮೆಯನ್ನು ನಾನು ನಡೆಸುತ್ತಿರುತ್ತೇನೆ. ಹತ್ತು ಲಕ್ಷ ರೂಗಳಿಗೂ ಹೆಚ್ಚು ಬೆಲೆ ಬಾಳುವ ಯಂತ್ರೋಪಕರಣ ಬಳಸುತ್ತಿದ್ದೇನೆ. ಉದ್ದಿಮೆಯನ್ನು ನಡೆಸಲು ಬೇಕಾದ ಎಲ್ಲಾ ಅನುಮತಿಗಳನ್ನು ಪಡೆದಿರುತ್ತೇನೆ. ಸದರಿ ಜಾಗ ಸರ್ಕಾರಿ ಜಾಗವಾಗಿದ್ದು ಈ ಜಾಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ಸಾಲಿನಿಂದಲೂ ನಮ್ಮ ತಂದೆಯ ತಂದೆಯವರು ಮತ್ತು ನಾನು ಶಾಂತಿಯುತ ಸ್ವಾಧೀನ ಅನುಭವದಲ್ಲಿದ್ದುಕೊಂಡು ವರ್ಕ್ಶಾಪ್ ಅನ್ನು ನಡೆಸಿಕೊಂಡು ಬಂದಿರುತ್ತೇನೆ. ಸದರಿ ಜಾಗವು ಬನವಾಸಿ ಗ್ರಾಮದ ಸರ್ವೆ ನಂಬರ್ ನೂರ ಹನ್ನೊಂದರಲ್ಲಿ ಎರಡು ಕುಂಟೆ ಜಮೀನು ಆಗಿರುತ್ತದೆ. ಈ ಜಮೀನಿಗೂ ಬಾಳುಪೇಟೆ ಗ್ರಾಮ ಪಂಚಾಯತ್ಗೂ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ. ಸದರಿ ಜಾಗಕ್ಕೆ ಸಂಬಂಧಪಟ್ಟಂತೆ ನಮ್ಮ ತಂದೆಯವರು ಫಾರಂ ನಂಬರ್ ಐವತ್ತರ ಅಡಿಯಲ್ಲಿ ಸಕಲೇಶಪುರ ತಹಶೀಲ್ದಾರ್ ಅವರಿಗೆ ಅರ್ಜಿಯನ್ನು ಸಹ ನೀಡಿರುತ್ತಾರೆ. ಉದ್ದಿಮೆ ನಡೆಸಲು ನಮ್ಮ ತಂದೆಯವರು ಜಿಲ್ಲಾ ಕೈಗಾರಿಕಾ ಕೇಂದ್ರ ಹಾಸನ ಇಲ್ಲಿಂದ ಶಾಶ್ವತ ನೋಂದಣಿ ಪ್ರಮಾಣ ಪತ್ರವನ್ನು ಸಹ ಪಡೆದುಕೊಂಡಿರುತ್ತಾರೆ ಹಾಗೂ ಅಧಿಕೃತ ಕಟ್ಟಡದ ಪ್ರಮಾಣ ಪತ್ರವನ್ನು ಬಾಳುಪೇಟೆ ಗ್ರಾಮ ಪಂಚಾಯಿತಿಯಿಂದ ಪಡೆದುಕೊಂಡಿರುತ್ತಾರೆ ಹಾಗೂ ಕಂದಾಯ ತಿರುವಳಿ ಪತ್ರ ಸಹ ಪಡೆದುಕೊಂಡಿರುತ್ತಾರೆ. ಹೀಗಿರುವಾಗ ನಮ್ಮ ಅನುಪಸ್ಥಿತಿಯಲ್ಲಿ ನಮಗೆ ಯಾವುದೇ ಮಾಹಿತಿಯನ್ನು ನೀಡದೆ ದಿನಾಂಕ ಹನ್ನೆರಡರ ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಯ ಸಮಯದಲ್ಲಿ ನಮಗೆ ಸೇರಿದ ಉದ್ದಿಮೆಯನ್ನು ಕಾನೂನು ಬಾಹಿರವಾಗಿ ಬಾಳುಪೇಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೌರಮ್ಮ ಎಂಬುವವರು ತನ್ನ ಬಾಡಿಗೆ ಗೂಂಡಾಗಳೊಂದಿಗೆ ನನ್ನ ಜಾಗಕ್ಕೆ ಅತಿಕ್ರಮಣ ಪ್ರವೇಶ ಮಾಡಿ ನನಗೆ ಸೇರಿದ ನೆಲಸಮ ಮಾಡಿರುತ್ತಾರೆ. ನ್ಯಾಯ ಕೇಳಲು ಹೋದರೆ ನಮಗೆ ಬೆದರಿಕೆ ಹಾಕಿರುತ್ತಾರೆ. ನಾನು ಈ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮನವಿ ಮಾಡುವುದೇನೆಂದರೆ ನನಗೆ ಉಂಟಾದ ನಷ್ಟವನ್ನು ಭರಿಸಬೇಕು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ನಾನು ಪ್ರದೀಪ್ ಸಕ್ಪಾಲ್ ಅಂತ ಬಾಳ್ಳುಪೇಟೆಯಿಂದ. ಆ, ನಮ್ಮ ತಂದೆಯವರಾದ ಡಿ ಪಿ ಲಕ್ಷ್ಮಣ ಅವರು ಸಾವಿರದ ಒಂಬೈನೂರ ತೊಂಬತ್ತು ಇಸ್ವಿಲಿ ಬನವಾಸೆ ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಹನ್ನೊಂದರಲ್ಲಿ ಎರಡು ಗುಂಟೆ ಜಾಗದಲ್ಲಿ ಒಂದು ಈಶ್ವರ ಪ್ಲೈನಿಂಗ್ ಇಂಡಸ್ಟ್ರೀಸ್ ಅಂತ ಒಂದು ಪ್ಲೈನಿಂಗ್ ವರ್ಕ್ಸ್ ನ ಸ್ಥಾಪನೆ ಮಾಡಿದ್ರು. ಅಲ್ಲಿಂದ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇತ್ತು. ನಮ್ಮ ತಂದೆಯವರು ಎರಡ್ ಸಾವಿರದ ಇಪ್ಪತ್ತೊಂದು ಇಸ್ವಿಲಿ ಅವರು ತೀರ್ಕೊಂಡ್ರು. ತೀರ್ಕೊಂಡ್ಮೇಲೆ ನಾವು ನಾ- ನಾವು ನಮ್ಮ ಸ್ವಾಧೀನದಲ್ಲಿ ನಾವು ಮಕ್ಕಳು ಮಕ್ಕಳುಗಳು ನೋಡ್ಕೊಂತ ಇದ್ವಿ. ಅದಾದ ನಂತರ ಆ ಹೀಗೆ ಮುಂದುವರ್ಸ್ಕೊಂಡು ಮಾ- ಮಾಡ್ತಾ ಇದ್ವಿ. ಆದ್ರೆ ಮೊನ್ನೆ ದಿನಾಂಕ ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ಹನ್ನೆರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ನಿನ್ನೆ ಆ ಬಾಳೆಪೇಟೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಧ್ಯಕ್ಷರಾದ ಶ್ರೀಮತಿ ಗೌರಮ್ಮ ಕೃಷ್ಣ ವೈಫ್ ಆಫ್ ಕೃಷ್ಣಮೂರ್ತಿ ಅವರು ನಿನ್ನೆ ಬೆಳಿಗ್ಗೆ ಹನ್ನೊಂದು ಹನ್ನೊಂದುವರೆ ಬಂದು ಏಕಾಏಕಿ, ನಾವು ಇರ್ಲಿಲ್ಲ, ನಾವು ಹೊರಗಡೆ ಹೋಗಿದ್ವಿ. ಆ ಆ ಸಮಯ ನಾವು ಇಲ್ಲದ ಸಮಯದಲ್ಲಿ ಅವರು ಜೆ ಸಿ ಬಿ ತಗೊಂಡ್ಬಂದು ನಮ್ಮ ಮಿಷಿನರೀಸ್ ಮತ್ತೆ ಬಿಲ್ಡಿಂಗ್.